ಅಲ್ಲ, ನಿಮಗೆ ನಾನು ಅದಕ್ಕೋಸ್ಕರ ನಾನು ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಮಾಡಿದ್ರೆ ಅವ್ರಿಗೆ ಮನವಿ ಮಾಡ್ತೀನಿ, ಈಗ ಸಿ ಐ ಡಿ ಡಿಪಾರ್ಟ್ಮೆಂಟ್ ಇವ್ರಿಗೆ ಸೇರಿಸಿ ಅಂತ ಮೀಡಿಯಾದವ್ರಿಗೆ. ಯಾಕೆಂದ್ರೆ ನಮಗೆ ಗೊತ್ತಿಲ್ಲ, ಯಾರೋ ಫೋನ್ ಮಾಡ್ರಿ ಇದ್ದಕ್ಕಿದ್ದಂಗೆ ಟಿ ವಿಯಲ್ಲಿ ಬರ್ತಾ ಇದೆ ಅಂತ, ಏನು ಬರ್ತಾ ಇದೆ, ನೀವೆಲ್ಲ ಸೇರಿದ್ವಿ, ಸೇರಬಾರ್ದ ಅಂದೆ ನಾನು.
ಸರ್, ಕುಶಲೋಪರಿ ಜೊತೆಗೆ ಮುಂದಿನ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಚರ್ಚೆ ಆಗಿದೆ
ಹಾಂ ಅಂತ ನೀವು ಹೇಳ್ತಾ ಇದ್ದೀರಿ.
ಅಲ್ಲ ಸರ್, ಯತ್ನಾಳ್ ಹೇಳಿದ್ರು ಸರ್, ಮುಂದಿನ ಮುಖ್ಯಮಂತ್ರಿ ಈಶ್ವರಪ್ಪನವರು
ಎಲ್ಲ ಹೇಳ್ಯಾರೆ? ಅದು ಸರಿಯಪ್ಪ, ಅವ್ರು ಯಾರು ಬೇರೆ ಕಡೆ ಹೇಳಿದ್ರು, ನಿನ್ನೆ ಮುಖ್ಯ ಮಾತಿನಂತೆ ಸೇರಿಸಿದ್ದಾರಾ?
ಇಲ್ಲ ಸರ್, ಆ ಮಾತುಕತೆ ನಂತರ ಹೇಳಿರೋದು ಅದು. ಏನಾಯ್ತು
ಏನೇನಿಲ್ಲ, ಒಟ್ಟಿಗೆ ಕೂತ್ಕೊಂಡು ಕಾಫಿ ತಿಂಡಿ ತಿನ್ಕೊಂಡ್ರು ಮನೆಗೆ ಹೋದ್ರು.
ಸರ್? ಏನು ಮಾತಾಡಿಲ್ಲ ಸರ್.
ಬೇ ನೂರು ಮಾತಾಡಿದ್ವಿ, ಎಲ್ಲದೂ ಹೇಳಿ ನಾನು ಒಳ್ಳೆ ಜನ ಆತಲ್ಲ. ಹಾಂ, ಅಲ್ಲಪ್ಪ, ನಾನು ಅದಕ್ಕೆ ಹೇಳ್ತಿರೋದು, ರಾಜಕೀಯವಾಗಿ ಏನು ಮಾತಾಡಿದೀವೋ ಅದನ್ನ ಬಿಟ್ಟು ಉಳಿದಿದ್ದು ರಾಜಕೀಯದಲ್ಲಿ ಇಂಥದ್ದು ಮಾತಾಡಿದೀವಿ ಅಂತ ಹೇಳ್ತೀನಿ ನಾನು. ಹೌದಾ? ರಾಜಕೀಯವಾಗಿ ಏನು ಮಾತಾಡಿದೀವಿ ಅಂತ ನಿಮ್ಮ ಎದುರಿಗೆ ಹೇಳ್ಕೋತೀವ? ಅದು ಮಾತಾಡಿಲ್ಲಪ್ಪ, ಬೇರೆ ಮಾತಾಡಿದೀವಿ ಅಂತ ಹೇಳ್ತೀವಿ. ಹೌದಾ? ನೀವು ಅದೇ ಮಾತು ಮಾಡ್ತದೆ ಇವಂಗೆಲ್ಲ. ಯಾವ್ದಪ್ಪ, ನಿನ್ನೆ ಏನು ಬೆಳವಣಿಗೆ ಇಲ್ಲ, ಕೂತು ಕಾಫಿ ತಿಂಡಿ ಅಷ್ಟೇನೆ.
ರಾಯಣ್ಣ ಅಲ್ಲ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಇದ್ದು ಮುಂದಿನ ಯೋಜನೆ ಬಗ್ಗೆ ಚರ್ಚೆ ಆಯ್ತಾ ಅಂತ.
ಹಾಂ, ನಾನೇನು ಹೇಳಲಿ ಈಗ? ಅವ್ರು ಸ್ವಲ್ಪ ಡೈರೆಕ್ಟಾಗಿ ಕೇಳಿದ್ರು, ಇನ್ನೂ ಡೈರೆಕ್ಟ್ ನೀವು ಕೇಳಿದಿರ. ನನಗೆ I think ಇಪ್ಪತ್ತು ಇಪ್ಪತ್ತೊಂದು ಹಾಂ ಇಪ್ಪತ್ತನೇ ತಾರೀಕು ಜಮಖಂಡಿ ತಾಲೂಕು ಒಂದು ಗ್ರಾಮ, ಗ್ರಾಮದ ಹೆಸರು ಮರ್ತೇನೆ ನಾನು, ಜಕ್ಕನೂರು.
ಇಪ್ಪತ್ತು ಜಕ್ನೂರು ಜಕ್ನೂರು
ಅಲ್ಲಿ ಒಬ್ಬ ಸ್ವಾಮೀಜಿಯವರು ಬಹಳ
ಅವಧೂತ
ಪ್ರಖ್ಯಾತ ಪಡೆದಂಥ ಅವಧೂತರು. ಅವರು ಐವತ್ತೊಂದು ದಿನ ಏನಂತಾರೆ ಅನುಷ್ಠಾನನ ಅನುಷ್ಠಾನ ಮಾಡಿದರು, ಉಪವಾಸ ನೀರಿನಲ್ಲಿ ಐವತ್ತೊಂದು ದಿನ ಇದ್ದಾರೆ ಅವರು, ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಬೇಕು ಅಂತ.
ಅನುಷ್ಠಾನ ಅನುಷ್ಠಾನ ಅನುಷ್ಠಾನ.
ಅದಕ್ಕೆ ಬಹಳ ಜನ ಸ್ವಾಮೀಜಿಗಳಿಗೂ ಕರೆಸಿದ್ರು, ಅದೇ ರೀತಿ ಅನೇಕ ರಾಜಕಾರಣಿಗಳಿಗೂ ಕರೆಸಿದ್ರು. ಅದರಲ್ಲಿ ಯತ್ನಾಳಿಗೂ ಕರೆಸಿದ್ರು, ನನಗೂ ಕರೆಸಿದ್ರು, ಜಯಮೃತ್ಯುಂಜಯ ಸ್ವಾಮಿಗಳಿಗೂ ಬಂದಿದ್ದರು, ಇನ್ನೂ ತುಂಬ ಜನ ಸ್ವಾಮಿಗಳು ಬಂದಿದ್ದರು. ಯತ್ನಾಳು ನಾವು ನೀವು ಮುಂಚೆ ಮಾತಾಡ್ತಾರೋ ಅವ್ರು ಮುಂಚೆ ಮಾತಾಡ್ತಾರೋ ನನಗೆ ಬಂದು ಕೇಳಿದ್ರು. ನಾನು ಅವ್ರಿಗೆ ಹೇಳ್ತೀನಿ ಫಸ್ಟ್ ಮಾತಾಡಪ್ಪ ಅಂತ. ಅವರು ನಾನು ಆ ಸಭೆಗೆ ಹೋಗಿ ಕೂತ್ ಒಟ್ಟಿಗೆ ಸೇರ್ತೀವಿ ಅಂತ ಕಲ್ಪನೆ ಕೂಡ ನನಗಿರಲಿಲ್ಲ. ನಂಬರ್ ಒನ್. ಎತ್ಕೊಂತಾನೆ ಅವ್ರು ಶುರು ಮಾಡಿದ್ರು. ಅದು ಹೆಂಗೆ ಗೊತ್ತಾಯ್ತು ಅವ್ರಿಗೆ, ಸಿದ್ದರಾಮಯ್ಯನವ್ರಿಗೆ ಮುಗಿತಾ ಇದೆ, ಅವ್ರು ಅದು ಅಲ್ಲಿಂದೇ ಶುರು ಮಾಡಿದ್ರು ಅವರು, ಮುಗಿತಾ ಇದೆ, ಇನ್ನು ಬರುವಂಥ ದಿನಗಳಲ್ಲಿ ಈಶ್ವರಪ್ಪನವರಿಗೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು, ಇದು ಆಸೆ, ಅದಕ್ಕೆ ನಾನು ಪೂರ್ಣ ಪ್ರಯತ್ನ ಮಾಡ್ತೇನೆ, ನಾನು ಅವ್ರ ಜೊತೆ ಪೂರ ಇರುತ್ತೇನೆ ಒಂದು ಪಾಪ ಅವ್ರ ಮನಸ್ಸಿನ ಪ್ರೀತಿ ಮಾತುಗಳು ಆಡಿದ್ರು.
ಅದಾದ ನಂತರ ಜಯಮೃತ್ಯುಂಜಯ ಸ್ವಾಮಿಗಳು ನೋಡಿ, ಹಿಂದೆ ಈಶ್ವರಪ್ಪನವರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ಗೆ ಮುಂದೆ ಮುಂಚೂಣಿ ಸ್ಥಾನದಲ್ಲಿ ಇದ್ದರು. ಯಾವುದ್ಯಾವುದೋ ಕಾರಣಕ್ಕೆ ಬೇರೆಯವರು ಅದನ್ನು ತಪ್ಪಿಸಿದ್ರು, ನಿಲ್ ನಿಂತೋಯ್ತದು. ಈಗ ಸರಿಯಾದ ಸಮಯ ಇದೆ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸಂಗೊಳ್ಳಿ ರಾಯಣ್ಣನ ರಕ್ತ ಈಶ್ವರಪ್ಪನವ್ರ ಮೈಯಲ್ಲಿ ಹರಿತಾ ಇದೆ. ಅದೇ ರೀತಿ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ರಾಣಿ ಚೆನ್ನಮ್ಮನ ರಕ್ತ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಹತ್ರ ಹರಿತಾ ಇದೆ. ಇವರಿಬ್ರು ಒಟ್ಟಿಗೆ ಸೇರಿ ಅವತ್ತು ನಮಗೆ ಖಡ್ಗ ಬೇರೆ ಕೊಟ್ಟು ಸನ್ಮಾನ ಮಾಡಿದ್ರು. ಇಬ್ರಿಗೂ ಇಬ್ರಿಗೂ ಖಡ್ಗ ಕೊಟ್ಟಿದೆ. ಆ ಎರಡು ಖಡ್ಗ ಇಟ್ಕೊಂಡು ಹಿಂದೂ ಧರ್ಮವನ್ನು ರಕ್ಷಣೆ ಮಾಡೋ ದಿಕ್ಕಿನಲ್ಲಿ ಮತ್ತು ಹಿಂದುಳಿದವರಿಗೆ, ದಲಿತರಿಗೆ, ಉಳಿದ ಎಲ್ಲ ಬಡವರಿಗೆ, ಬ್ರಾಹ್ಮಣನೋ ಲಿಂಗಾಯತನೋ ಒಕ್ಕಲಿಗನೋ ಎಲ್ಲ ಬಡವರಿಗೂ ಕೂಡ ನ್ಯಾಯ ಕೊಡೋ ದಿಕ್ಕಿನಲ್ಲಿ ಆ ಖಡ್ಗ ಉಪಯೋಗ ಆಗಲಿ. ಮತ್ತು ಇದೇನು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅವ್ರ ಬಾಯಲ್ಲಿ ದಡ್ಡ ಅಂತ ಬಂದ್ಬಿಡ್ತು, ಆರ್ ಸಿ ಬಿ ಬಂದ್ಬಿಡ್ತು. ಏನು ಇವ್ರು ಇಬ್ರು ಏನು ಮಾತಾಡ್ಕೊಂಡೇ ಬಂದಿರೋ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ತುಂಬ ಚೆನ್ನಾಗೇ ಮಾತಾಡಿದ್ರು ಬಿಡಿ, ಯಾರು ಪ್ರಶ್ನೆ ಬೇರೆ, ಅವ್ರ ಉದ್ದೇಶ ಚೆನ್ನಾಗಿತ್ತು. ಅದು ಅಷ್ಟು ಅದು ನಡೆದಿದೆ ಅವತ್ತು. ಅದರಿಂದ ಮುಂದೆ ಇನ್ನೇನು ನಡೆದಿಲ್ಲ.
ನೀವೇನ್
ಆ ಅದೇ ಅದೇ ಹೇಳ್ತಿರೋದು ಆರ್ ಸಿ ಬಿ ಕಪ್ಪಲ್ಲಿ. ಆ
ಸರ್, ನೀವೇನ್ ಮಾತಾಡಿದ್ರಿ?
ನಾನು
ನೀವೇನ್ ಮಾತಾಡಿದ್ರಿ ಅಂದೆ.
ನಾನು ಏನು ಮಾತಾಡ್ತೀನಿ, ಸ್ವಾಭಾವಿಕವಾಗಿ ಧರ್ಮದ ಬಗ್ಗೆ ಮಾತಾಡಿದ್ದೀನಿ. ಹಿಂದೂ ಧರ್ಮ ಇವತ್ತು ಹೆಂಗೆ, ಹಿಂದೂ ಧರ್ಮದ ಬಗ್ಗೆ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೇನು ಅನ್ಯಾಯ ಆಗ್ತಾ ಇದೆ, ಹೆಣ್ಮಕ್ಳಿಗೆ ಎಷ್ಟೆಷ್ಟರ ಮಟ್ಟಿಗೆ ಅನ್ಯಾಯ ಆಗ್ತಾ ಇದೆ, ಅತ್ಯಾಚಾರಗಳು ಎಷ್ಟೆಷ್ಟರ ಮಟ್ಟಿಗೆ ನಡೀತಾ ಇದೆ, ಅದೇ ರೀತಿ ಗಣಪತಿ ಮೆರವಣಿಗೆ ಹೋಗ್ತಾರಂಥ ಸಂದರ್ಭದಲ್ಲಿ ಮಸೀದಿಯಿಂದ ಹೆಂಗೆ ಲಾಂಗು ಚೈನುಗಳೆಲ್ಲ ತೊಗೊಂಬರ್ತಾರೆ, ಪೆಟ್ರೋಲ್ ಬಂಕ್ ಹಾಕ್ತಾ ಇದ್ದಾರೆ, ತಲವಾರು ಹಿಡ್ಕೊಂಡ್ ಬರ್ತಾ ಇದ್ದಾರೆ, ಕಲ್ಗಳು ಹೊಡಿತಾ ಇದ್ದಾರೆ, ಇದು ಹೆಂಗೆ ಹಿಂದೂ ಅಂಗಡಿಗಳಿಗೆ ಹೆಂಗೆ ಬೆಂಕಿ ಹಚ್ಚಿ ಸುಡ್ತಾ ಇದ್ದಾರೆ, ಇದನ್ನೆಲ್ಲ ಇದೆಲ್ಲ ಹೋಗ್ಬೇಕಾದ್ರೆ ಹಿಂದೂ ಸಮಾಜ ಜಾಗೃತಿ ಆಗಬೇಕು.
ಅವರು ಹೇಳಿದಂತ ಇದು ವಿಷಯಗಳು.
ಆ ದಿಕ್ಕಲ್ಲಿ ಖಂಡಿತ ನಾವು ಪ್ರಯತ್ನ ನಡೆಸ್ತೇವೆ. ಎಲ್ಲ ಪೂಜ್ಯ ಸ್ವಾಮಿಗಳಿಗೆ ಆಶೀರ್ವಾದ ಮಾಡಿ. ಇದು ನಾನು ಅಲ್ಲಿ ಭಾಷಣದಲ್ಲಿ ಮಾತಾಡಿದೆ.
ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, X V Tata, Vista, Indica, lorry, J C B, motor cycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number nine six eight six eight six one seven nine six. Samruddhi health care charitable ಫೌಂಡೇಶನ್ನ Samruddhi health care providers, Vijayapura.
ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.